ಇಡೀ ಯುದ್ಧದ ವ್ಯವಸ್ಥೆಯನ್ನ ಒಂದು ರೀತಿ ಅವನು ಅನಲೈಸ್ ಮಾಡಿದ ರೀತಿ ಇದು. ಬಾಹ್ಲೀಕನ ಮನೆತನದಲ್ಲಿ ಬಂದವನು ಅಂದರೆ ಶಂತನು ಭೀಷ್ಮಾಚಾರ್ಯರ ಅಪ್ಪ, ಶಂತನುವಿನ ಅಣ್ಣ ಬಾಹ್ಲೀಕ, ಬಾಹ್ಲೀಕನ ಮಗ ಸೋಮದತ್ತ, ಸೋಮದತ್ತನ ಮಗ ಭೂರಿಶ್ರವಸ್. ಆ ಭೂರಿಶ್ರವಸ್ಸನ್ನೇ ಸೋಮದತ್ತಿ ಅಂತ ಇಲ್ಲಿ ಕರೆದದ್ದು. ಈ ಬಾಹ್ಲೀಕನ ಸಂಬಂಧ ಕೃಷ್ಣನ ಕಡೆಗೆ ಬಹಳ ಜಾಸ್ತಿ ಇದ್ದದ್ದು. ಯಾಕೆಂದ್ರೆ ರೋಹಿಣಿ ಅನ್ನುವಂತಹ ತನ್ನ ಮಗಳನ್ನ ವಸುದೇವನಿಗೆ ಕೊಟ್ಟು ಮದುವೆ ಮಾಡಿದ ಬಲರಾಮನ ಅಮ್ಮ. ಹಾಗಾಗಿ ಏನಿದ್ರೂ ಅವರ ಮನಸ್ಸು ಆ ಕಡೆ ಇದೆ. ಆದರೆ ಈಗ ಅನಿವಾರ್ಯವಾಗಿ ಬಾಹ್ಲೀಕನೋ ಭೂರಿಯೋ ಶಲನೋ ಭೂರಿಶ್ರವಸ್ಸೋ ಎಲ್ಲ ಇಲ್ಲಿ ಬಂದು ನಿಂತಿದ್ದಾರೆ. ಅಂದರೆ ಭೀಷ್ಮಾಚಾರ್ಯರ ಮಕ್ಕಳ ಸ್ಥಾನದಲ್ಲಿ ಬಂದು ನಿಂತವರು. ಇವರೆಲ್ಲರೂ ಕೂಡ ನನ್ನ ಪರವಾಗಿ ಇದ್ದಾರೆ. ಆದರೆ ಅವರು ಯಾವಾಗಲೂ ಕೂಡ ಈ ಹಸ್ತಿನಾವತಿಯ ಜೊತೆಗೆ ಸಂಬಂಧ ಇದ್ದವರಲ್ಲ. ಆ ಬಾಹ್ಲೀಕ ದೇಶ ಅಂದರೆ ಇವತ್ತಿನ ಪಾಕಿಸ್ತಾನದ ಆಚೆಯ ಭಾಗ, ಅಫಘಾನಿಸ್ತಾನದ ಭಾಗಗಳು, ಆ ಭಾಗಕ್ಕೇನೆ ತಮ್ಮ ಮನಸ್ಸನ್ನು ಕೊಟ್ಟುಕೊಂಡವರು. ಅಂದರೆ ಇಲ್ಲಿಂದ ಹೆಣ್ಣು ಕೊಟ್ಟಾಗ ಅಲ್ಲಿಯ ಗಂಡು ಕೂಡ ಆ ಹೆಣ್ಣಿನ ಮನೆತನಕ್ಕೆ ಸಂಬಂಧಪಟ್ಟದ್ದು ಅಂತ ಬಾಹ್ಲೀಕ ಅಲ್ಲಿಗೆ ಹೋದದ್ದು. ಅಂದರೆ ಹಸ್ತಿನಾವತಿಗೆ ಶಂತನುವಿನ ಸಂಬಂಧ ಉಳಿತು, ಬಾಹ್ಲೀಕನ ಸಂಬಂಧ ಬಾಹ್ಲೀಕ ದೇಶಕ್ಕೆ ಅಲ್ಲಿಯೇ ಅದು ನೆಲೆಗೊಂಡು ಬಿಟ್ಟಿತು. ಇಂಥವ್ರು ಇವತ್ತು ಈ ಹಸ್ತಿನಾವತಿಯ ಜೊತೆಗೆ ಪ್ರೀತಿಯೇ ಇಲ್ಲದವರು ಇವತ್ತು ಯುದ್ಧ ಮಾಡ್ತಾರೆ ಅಂದರೆ ಎಷ್ಟು ಮಾಡ್ಬೋದು? ಭೀಷ್ಮಾಚಾರ್ಯರ ಮೇಲೆ ಪ್ರೀತಿ ಇಟ್ಟುಕೊಂಡು ಬಂದದ್ದು. ಭೀಷ್ಮಾಚಾರ್ಯಗೆ ಒಳಗಿನಿಂದ ಯಾರ ಮೇಲೆ ಪ್ರೀತಿ ಇದೆಯೋ ಅದೇ ಪ್ರೀತಿ ಇವರು ಕೂಡ ತೋರಬಹುದು. ಅದರಿಂದಾಗಿ ನನಗೆ ಇರುವ ಈ 7 ಜನರು 11 ಅಕ್ಷೋಹಿಣಿಯಲ್ಲಿ ಸಿಕ್ಕ ವೀರರು ಒಂದೊಂದು ರೀತಿಯಿಂದ ನನ್ನಲ್ಲಿ ಹೀನತೆಯನ್ನೇ, ನನ್ನಲ್ಲಿರುವ ಹುಳುಕನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ನನ್ನ ಕೇವಲ ಶರೀರದಿಂದ ಸಹಕಾರ ನೀಡ್ತಾ ಇರುವವರು ಅನ್ನುವ ಅಭಿಪ್ರಾಯ.